9 ತಾರೀಕು ನೈಟು ಶೋರ್ ಗುಂಬಜ್ ಹತ್ರ ಮುರುಮ್ ಹೊಡಿತಾ ಇದ್ರು, ಅದು ಸೀಸ್ ಮಾಡಿಸಿದ್ರು. ಇನ್ನೂವರೆಗೂ FIR ಆಗಿಲ್ಲ ಅವ್ರ ಮೇಲೆ, ಕಾರಣ ಗೊತ್ತಾಗಿಲ್ಲ. ಇಷ್ಟು ದಿನ ವೇಟ್ ಮಾಡಿದಕ್ಕೆ ರೀಸನ್, ನಾನು DC ಅವರಿಗೆ ಮನವಿ ಪತ್ರ ಕೊಟ್ಟಿದ್ದೆ. ಅದೇ ದಿನ ಮರುದಿನ DC ಅವರಿಗೆ ಮನವಿ ಪತ್ರ ಕೊಟ್ಟಿದೆ, ಮತ್ತೆ ಮೈನಿಂಗ್ ಇಲಾಖೆ ಕೊಟ್ಟಿದೆ, ಪೊಲೀಸ್ ಕಮಿಷನರ್ ಸಾಹೇಬ್ರಿಗೆ ಕೊಟ್ಟಿದೆ. ಇದು ಕೊಟ್ಟ ಮ್ಯಾಗ ಎಲ್ಲರಿಗೆ ಇನ್ನೂವರೆಗೂ FIR ಆಗಿಲ್ಲ, ಅವ್ರ ಮ್ಯಾಗ ಆಕ್ಷನ್ ಆಗಿಲ್ಲ. ಈ ತರ ಸ್ಥಳ ಇದೆ ಅದು. ಬಿಜಾಪುರಲ್ಲಿ ಇದೇ ತರ ಗೋಲ್ ಗುಮ್ಮಟ್ ಅಂತಿದೆ, ಆ ತರ ಪ್ಲೇಸಿಗೆ ಬಿಜಾಪುರಲ್ಲಿ ಆ ತರ ಮಾಡಿದ್ದಾರೆ ಅವರು. ಅದೇ ತರ ಇದು ಶೋರ್ ಗುಮ್ಮಜ್ ಮಾಡಬಹುದಿತ್ತು. ಅದು ನಡು ಸಿಟಿಯಲ್ಲಿದೆ, ಎಲ್ಲಾ ಸಿಟಿ ಕಾಣ್ತದೆ, ಎಂಟೈರ್ ಸಿಟಿ ನಿಂತಾರ ಮ್ಯಾಗ ಎಂಟೈರ್ ಸಿಟಿ ಕಾಣ್ತದ ಆ ಶೋರ್ ಗುಮ್ಮಜಲ್ಲಿ. ಆ ಶೋರ್ ಗುಮ್ಮಜ ಆ ತರ ಪರಿಸ್ಥಿತಿ ಬಂದಿದೆ, ಬೀಳ ಪರಿಸ್ಥಿತಿ. ಒಂದು ವಿದ್ಯುತ್ ಕಂಬ, ಹೈ ಟೆನ್ಷನ್ ವೈರ್, ಅದು ತುದಿಯಲ್ಲಿ ನಿಂತಿದೆ. ಸ್ವಲ್ಪ ಮಳೆ ಬತ್ತು ಸ್ಪೀಡ್ ಅದು ಬಿದ್ದೋಗ್ತದ. ಆ ನಮೂನ ಹೊಡೆದಿದ್ದಾರೆ ಅವರು. ಆದ್ರೂ ಬಿ ಇನ್ನ ಆದ್ರೂ ಬಿ ಒಂದ್ ತಿಂಗಳ ಪೂರ್ತಿ ಕ್ರಮ ತಗೊಂಡಿಲ್ಲ. ಯಾಕೆ ಕಾರಣ ಗೊತ್ತಾಗ್ತಾ ಇಲ್ಲ. ಶಾಸಕರು ಇಲ್ಲಿಂದ ಶಾಸಕರು ಫೋನ್ ಮಾಡಿ ಹೇಳಿದಾರಂತ, ಅವ್ರಿಗೆ ಬಿಟ್ಬಿಡುವಪ್ಪ ಅಂತ ಹೇಳಿದಾರಂತ. ಆ ಶಾಸಕರದು ಹೆಸರು ಹೇಳ, ಇಬ್ರು ಬರ್ತಾರೆ, ಫೋನ್ ಮಾಡಿ ಹೇಳಿದಾರಂತೆ, ಅವ್ರಿಗೆ ಬಿಟ್ಬಿಡ್ರಿ ಅಂತ ಹೇಳಿದಾರೆ. ಏನ್ ಕಾರಣ ಗೊತ್ತಾಗಿಲ್ಲ ಇನ್ನೂವರೆಗೂ. ಯಾಕೆ ಇವ್ರ ಮ್ಯಾಗ FIR ಆಗಿಲ್ಲ? ಎರಡು ಸಲ ಆಯ್ತು ಇವರಿಗೆ. ಫಸ್ಟ್ ಒಂದ್ಸಲ ಇದು ಮಾಡಿದೆ, ನಾನು ಮನವಿ ಕೊಟ್ಟಿದ್ದೆ 9 ತಾರೀಕ, ಅಂದ್ರೆ ಅದಕ್ಕಿಂತ ಬಿಫೋರ್ 3 ತಿಂಗಳ ಹಿಂದೆ. ಆದ್ಮ್ಯಾಗ ಮತ್ ಹೊಡೆದಿದ್ದಾರೆ ಅವರು. ಆ ದಿನ ರೆಡ್ ಹ್ಯಾಂಡ್ ಹಿಡಿದಿದ್ದೇವು, ರೆಡ್ ಹ್ಯಾಂಡ್ ಹಿಡಿದ್ರು ಬಿ ಆಕ್ಷನ್ ಆಗಿಲ್ಲ. ಯಾಕೆ ಗೊತ್ತಾಗ್ತಾ ಇಲ್ಲ. ಸರ್ಕಾರ ಏನಿದ್ರೊಳಗೆ ಶಾಮೀಲಿದೆ ಏನಿಲ್ಲ ಗೊತ್ತಿಲ್ಲ. ಅದು ಐತಿಹಾಸಿಕ ಸ್ಥಳ ನಮ್ ಗುಲ್ಬರ್ಗದಾಗ ಒಂದು ಟೂರಿಸ್ಟ್ ಪ್ಲೇಸ್ ಆಗ್ತದ ಮಾಡಿದ್ರಂದ್ರೆ, ಅದು ಟೂರಿಸ್ಟ್ ಪ್ಲೇಸ್ ಆಗ್ತದ. ಅಂತ ಪ್ಲೇಸಿಗೆ ಮಾಡಿದ್ರಂದ್ರೆ ಸಾವಿರಾರು ಮಂದಿ ವಿಸಿಟ್ ಮಾಡಬಹುದು. ಆ ತರ ಪ್ಲೇಸ್ ಇದೆ ಅದು. ಆ ಪ್ಲೇಸಿಗೆ ಉಳಿಸ್ಲಿಕ್ ತಯಾರಿಲ್ಲ ಸರ್ಕಾರ, ಗಮನಕ್ಕಿಲ್ಲ ಸರ್ಕಾರಕ್ಕೆ. ಗಮನಕ್ಕೆ ಎಷ್ಟ್ ಸಲ ಮಾಡಿಸ್ಬೇಕು ನಾವು? ಶಂಬರ್ ಸಲ ಆಯ್ತು ಗಮನಕ್ಕೆ ಮಾಡಿಸ್ತಾ ಇದೀನಿ, ಇನ್ನೂವರೆಗೂ ಆಕ್ಷನ್ ಆಗ್ತಾ ಇಲ್ಲ. ನನಗೆ ಡೈರೆಕ್ಟ್ ಬಂದ್ ಕೇಳ್ತಾರ ಅವರು, ಫೋನ್ ಮಾಡಿ ಎಲ್ಲರ ಮುಂದ ಫೋನ್ ಹಚ್ಚಿ ಕೇಳಿಸ್ತಾ ಇದೆ, ಶಾಂತ್ ಕೊಡ್ರಿ, ಅದು ಇದು ಮಾಡಬೇಡ್ರಿ ಅಂತ ಹೇಳ್ತಾರೆ. ಅಂದ್ರೆ ನಾನು ಅವ್ರ ಹೇಳಿದ್ರೆ ನಾ ಕೂಡ್ಬೇಕಾ? ಈ ಅಧಿಕಾರಿಗಳು ಏನ್ ಮಾಡ್ತಾ ಇದಾರೆ, ಪೂರಾ ನಿರ್ಲಕ್ಷ್ಯ ಮಾಡ್ತಾ ಇದಾರೆ ಅವ್ರು, ಕೇರ್ಲೆಸ್ ಮಾಡ್ತಾ ಇದಾರೆ ಅವ್ರು. ಇದ್ರೊಳಗೆ ಯಾರ್ಯಾರು ಶಾಮೀಲ್ ಇದಾರೆ ಗೊತ್ತಿಲ್ಲ. ಬಟ್ ನಾ ಅಂತೀನಿ ಇದು ತನಿಖೆ ಆಗ್ಬೇಕು. ಸರ್ಕಾರಕ್ಕ ಮನವಿ ಮಾಡ್ತಾ ಇದೀನಿ, ಇದು ತನಿಖೆ ಆಗ್ಬೇಕು. ಯಾಕೆ ತನಿಖೆ ಆಗ್ಬೇಕಂದ್ರೆ ಇದು ಐತಿಹಾಸಿಕ ಸ್ಥಳ ಇದೆ, ಇದು ಎಂಟೈರ್ ಸಿಟಿ ಕಾಣ್ತದ, ಹಳ್ಳಿಗಳು ಕಾಣ್ತಾವ, ವಿಲೇಜ್ ಕಾಣ್ತಾವ, ಎಲ್ಲ ಕಾಣ್ತಾವ ಮ್ಯಾಗ ನಿಂತಿರಂದ್ರೆ ಆ ಪ್ಲೇಸ್ ಇದೆ. ಎಲ್ಲರಿಗೆ ಮನವಿ ಮಾಡ್ತಾ ಇದೀನಿ, DC ಅವರಿಗೆ, ಕಮಿಷನರ್ ಸಾಹೇಬರಿಗೆ, ಮೈನಿಂಗ್ ಡಿಪಾರ್ಟ್ಮೆಂಟ್ ದವರಿಗೆ ಮನವಿ ಮಾಡ್ತಾ ಇದ್ದೀನಿ, ಇದ್ರ ಮ್ಯಾಗ ತಕ್ಷಣ FIR ಆಗಬೇಕು. ನಾನು ಪತ್ರಿಕಾಗೋಷ್ಠಿ ಮಾಡ್ಬೇಕಂದೆ, ಈಗ 4-5 ದಿನ ಇತ್ತು, ಎಲ್ಲ ಎವಿಡೆನ್ಸ್ ಮಾಡಿದೆ. ಆ ಎವಿಡೆನ್ಸ್ ಎಲ್ಲ ನಿಂತಿದೆ ನಾನು. ಎವಿಡೆನ್ಸ್ ಅಂದ್ರೆ ಡ್ರೋನ್ ಮುಖಾಂತರ ವಿಡಿಯೋ ಮಾಡಿದಿತ್ತು, ವಿಡಿಯೋ ಮಾಡಿದಿದೆ, ಫುಟೇಜ್ ಇದೆ, ಎಲ್ಲ ಇದೆ, ಯಾವ ತರ ಹೊಡೆದಿದೆ ಅದು ಪೂರಾ ಕಾಣ್ತದ. ಈ ಮೀಡಿಯಾ ಮುಖಾಂತರ ನಾನು ತೋರಿಸ್ತಾ ಇದ್ದೀನಿ. ಪತ್ರಿಕಾಗೋಷ್ಠಿ ಮಾಡಿದಿತ್ತು ಅಂದ್ರೆ ಅದು ಯಾಕೆ ಮಾಡಿಲ್ಲ ಅಂದ್ರೆ ನಾನು ಎಲ್ಲಾ ಪೇಪರ್ ವರ್ಕ್ ನಾನು ಕಂಪ್ಲೀಟ್ ಆಗಿ ಮಾಡಿ ಆಮೇಲೆ ಮಾಡ್ಬೇಕಂತಿತ್ತು. ನಾನು ನಿನ್ನೆ ಬುಕ್ ಮಾಡ್ಬೇಕಂದ್ರೆ ಅದು ಪತ್ರಿಕಾಗೋಷ್ಠಿ ಆಗಿಲ್ಲ. ಅದು ಟಿಪ್ಪರ್ಗಳು ಜಪ್ತಿ ಮಾಡಿದ ನಾನು ಪೊಲೀಸ್ ಸ್ಟೇಷನ್ಗೆ ಹೋದೆ, 2-3 ಸಲ ಸಿಕ್ಕಿದ್ದಿಲ್ಲ. ಮರುದಿನ ಹೋದೆ, ಇಲ್ಲ ಅದು ತನಿಖೆ ಮಾಡ್ತೇವೆ ಅಂತಂದ್ರು. ಸರ್ ಅದು ಟಿಪ್ಪರ್ಗಳು ಎಲ್ಲಿದೆ? ಇಲ್ಲ ನಾವು ತನಿಖೆ ಮಾಡ್ತೇವೆ, ತನಿಖೆ ಮಾಡಿದ್ಮ್ಯಾಗೆ ಮಾಡ್ತೇವೆ, ಮೈನಿಂಗ್ ಅವ್ರು ಬಂದಿಲ್ಲ ಅಂತ ಹೇಳಿದ್ರು, ಮೈನಿಂಗ್ ಡಿಪಾರ್ಟ್ಮೆಂಟ್ ಬಂದಿಲ್ಲ ಅಂತ ಹೇಳಿದ್ರು. ಈಗ ಅವ್ರು ಮೈನಿಂಗ್ ಮ್ಯಾಗ ಹಾಕ್ತಾರ, ಇವ್ರು ಮೈನಿಂಗ್ ಅವ್ರು ಇವ್ರ ಮ್ಯಾಗ ಹಾಕ್ತಾರ, ಮೈನಿಂಗ್ ಅವ್ರು RI ಬಂದಿಲ್ಲ ಅಂತ ಹೇಳ್ತಾರ. ಅದು ಏನಿದೆ ಗೊತ್ತಿಲ್ಲ, ಬಟ್ ಕಾರಣ ಜನರ ಮುಂದೆ ಬರ್ಬೇಕಿದು, ತಕ್ಷಣ FIR ಆಗಲೇಬೇಕಿದು. ಆಗಿಲ್ಲ ಅಂದ್ರೆ ಒಂದು ದೊಡ್ಡದಾದ ಒಂದು ಪ್ರೊಟೆಸ್ಟ್ ಮಾಡ್ತೇವೆ. ಇದೇ ಇದ್ರಲಿಂದೆ ಇದ್ರ ಸಮಸ್ಯೆಲಿಂದೆ, ಯಾಕಂದ್ರೆ ಒಂದು ಐತಿಹಾಸಿಕ ಪ್ಲೇಸ್ ಇದೆ ಅದು. ಆ ಪ್ಲೇಸ್ ಎಲ್ಲ ಒಂದ್ ದೊಡ್ಡ ಪ್ರೊಟೆಸ್ಟ್ ಮಾಡ್ತೇವೆ ನಮ್ಮ ಜೆಡಿಎಸ್ ಪಾರ್ಟಿ ವತಿಯಿಂದ. ಅಧಿಕಾರಿಗಳಿಗೆ ನಾ ಮನವಿ ಮಾಡ್ತೀನಿ, ಇದ್ರ ಮ್ಯಾಗ ತಕ್ಷಣ ಆಕ್ಷನ್ ತೊಡಿಲ್ಲ ಅಂದ್ರೆ ಇದು ಒಂದು ಐತಿಹಾಸಿಕ ಶೋರ್ ಗುಂಬಜ್ ಉಳಿಸಿ ಅಂತ ಒಂದು ಅಭಿಯಾನ ಚಾಲನೆ ಕೈಗೊಳ್ಕೋತೇವೆ. DC office sure ಗುಂಬಜ್ಲಿಂದ DC office ವರೆಗೆ ಒಂದು ಮಾಡ್ತೇವೆ. ಐತಿಹಾಸಿಕ ಪ್ಲೇಸ್ ಇದೆ, ಇಂಥ ಐತಿಹಾಸಿಕ ಪ್ಲೇಸ್ ಇಡೀ ಹೈದರಾಬಾದ್ ಕರ್ನಾಟಕದಾಗ ಎಲ್ಲಿ ಇಲ್ಲ, ಇದು ಒಂದೇ ಇದೆ. ಅದು ಉಳಿಸ್ಬೇಕಂತ ನಾ ಹೇಳ್ತಾ ಇದ್ದೀನಿ ಸರ್ಕಾರಕ್ಕೆ. ಇದು ಉಳಿಸ್ದ್ರಂದ್ರೆ ಒಂದು ಟೂರಿಸ್ಟ್ ಪ್ಲೇಸ್ ಆಗ್ತದ, ಒಂದ್ ಸರ್ಕಾರಕ್ಕೆ ದುಡ್ಡು ಬರೋ ಪ್ಲೇ ಒಂದ್ ಇದು ಆಗ್ಬಿಡ್ತದ. ಒಂದ್ ಟಿಕೆಟ್ ಮುಖಾಂತರ ಇಟ್ಕೊಂಡ್ರಂದ್ರೆ ಸಾವಿರಾರು ಮಂದಿ ಹುಡುಗರಿಗೆ ತಗೊಂಡು ಎಲ್ಲರೂ ನೋಡ್ಬೋದು, ಆ ತರ ಒಳ್ಳೆ ಪ್ಲೇಸ್ ಆಗ್ಬಿಡ್ತದ.